ಹಂಗೆ ಹಂಗೆ ಜಗಳ ಆಡ್ತೀರಿ ಇಬ್ರು. हाँ, एक बड़ी बुआ, छोटी बुआ, ಶಿವನ್ಯ. ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh Kutumba blogs. ಬರ್ರಿ ತಿಮ್ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ನೋಡವ್ರಿ. ರಾತ್ರಿ ಹಿಡ್ಕೊಂಡು ಮಳೆ ಹೊಂಟದ ನೋಡ್ರಿ ಫ್ರೆಂಡ್ಸ. ರಾತ್ರಿ ಒಂದು ಎಷ್ಟಕ್ಕಂದ್ರೆ ಒಂದು ಒಂಬತ್ತು ಒಂಬತ್ತುವರೆ ನಿಂದ ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ಯದ ನೋಡ್ರಿ. ಈಗ ನದಿ ಹರಿಲಿಗತ್ತದ್ರಿ. ಈಗ ನೀರು ನೋಡ್ರಿ, ಈಗ ಫುಲ್ ನೀರುಗಳು ತುಂಬ್ಕೊಂಡ್ಬಿಟ್ಟ ನೋಡ್ರಿ. ಈಗ ಒಂದು ಸ್ವಲ್ಪ ಚಹಾ ಮಾಡ್ಬೇಕಂತಲ್ಲಕತ್ತೀನಿ ರೀ. ಬರ್ರಿ ಚಹಾ ಮಾಡಮ್ರಿ ಒಂದಿಷ್ಟು. ಈಗ ನೋಡ್ರಿ, ನಾನು ನಮ್ಮ Chiku miku ರಾಖಿ ಕಟ್ಲಕತ್ತೀನಿ. ನಂಬಲ್ಲಿ ಏನದ ಅದೇ ತೊಗೊಂಡು ಕೆಸಿಂದ ಇಟ್ಕೊಂಡು ನೋಡ್ರಿ. ನಾ ಅಂತೂ ಹೊರಗೆ ಹೋಗಿ ಏನು ಜಾಸ್ತಿ ತರೋದಾಗಿಲ್ಲ, ಲಡ್ಡು ಪೇಡ ಅದು ಏನು ಭೀ. ತೋ ಈಗ ಸುಮ್ಮ ಸಿಂಪಲ್ಲಾಗಿ ಮಾಡ್ಕೊಳಕತ್ತೀನಿ ನೋಡ್ರಿ, ಮನೆಗೆ ಇದ್ದಿದ್ದು ಇದ್ದಂಗೆ. ಯಾಕಂದ್ರೆ ನನ್ನ ಮಕ್ಳಿಗೆ ನಾನೇ ರಾಖಿ ಕಟ್ತೀನಿ ಯಾವಾಗ ಭೀ.
ಎಲ್ಲರಿಗೂ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ರಕ್ಷಾಬಂಧನ್ ಹಬ್ಬದ ಶುಭಾಶಯಗಳು.
ನೋಡ್ರಿ ಫ್ರೆಂಡ್ಸ, ಇದ್ರಾಗ ಒಂದು ಕೆಲವೊಂದು ಮಾತು ಹೇಳಕ್ಕೆ ಇಷ್ಟಪಡತ್ತೀನಿ.
ಇವರು ನಮ್ಮ ಚಿಕ್ಕು ರಾಖಿ ಕಟ್ಲಕತ್ತಿದ್ದೆ ನಾನೇ,
ಯಾಕಂದ್ರೆ ನನಗೆ ಹೇಳ್ಬೇಕಂತ ಭಾಳ ಆಸೆ ಅಲ್ಲತ್ತದ, ಅದಕ್ಕೆ ಹೇಳಕತ್ತೀನಿ.
ನಾವು
ಏನಂದ್ರೆ ನೋಡ್ರಿ
ಯಾಕಂದ್ರೆ ಯಾವಾಗ ಭೀ ನಾನೇ
ಯಾರಿಗೂ ಮಮ್ಮಿ
ಫ್ರೆಂಡ್ಸ,
ಕಟ್ತೀನಿ ಅವ್ರಿಗೆ.
ಕಟ್ಟಲ್ಲ, ಬರೀ ನಮ್ಮ ಮಮ್ಮಿಗೆ.
ನಂದು ಇಬ್ಬರು ಮಕ್ಳು ಹೆಂಗಾರ ಗೊತ್ತದ ರೀ ನನಗೆ ಎರಡು ಕೈ, ಎರಡು ಕಣ್ಣು, ಎರಡು ಕಾಲು ಇದ್ದಂಗೆ ನೋಡ್ರಿ ಫ್ರೆಂಡ್ಸ್ ನನಗೆ ಅವರಿಬ್ಬರು. ಯಾಕಂದ್ರೆ ಎನಿ ಟೈಮ್ ನೋಡ್ರಿ ಫ್ರೆಂಡ್ಸ, ನನಗೆ ಇಷ್ಟು ಪ್ರೊಟೆಕ್ಟ ಮಾಡ್ತಾರೆ, ನನಗೆ ಇಷ್ಟು ಹೆಲ್ಪ್ ಮಾಡ್ತಾರೆ, ಇಷ್ಟು ಸೇವಾ ಮಾಡ್ತಾರೆ ನನಗೆ.
ಆಗ್ತದಪ್ಪ
ಹಂಗೆ ಹ್ಯಾಂಗೆ ನನ್ನ ಅಣ್ಣ ತಮ್ಮಂದಿರೇ ನನಗೆ ಅಷ್ಟು ಮಾಡ್ತೀರೋ ಇಡ್ತೀರೋ ಗೊತ್ತಿಲ್ಲ, ಅದ್ರಕ್ಕಿಂತ ಡಬಲ್ ನಂಗೆ ನನ್ನ ಮಕ್ಕಳು ಇಷ್ಟು ಸಣ್ಣ ಸಣ್ಣವ್ರು ದೊಡ್ಡವ್ರು ನೋಡ್ರಿ ಫ್ರೆಂಡ್ಸ. ಈಗ ಹದಿನಾಲ್ಕನೇ ವರ್ಷ ರನ್ನಿಂಗ್ ನಡ್ದ ಸಣ್ಣವನಿಗೆ, ಹನ್ನೆರಡನೇ ವರ್ಷ ರನ್ನಿಂಗ್ ನಡ್ದದ್ರಿ ಫ್ರೆಂಡ್ಸ. ಹುಡ್ದಾಗ ಹಿಡಿದು ನಾನೇ ಅವರಿಗೆ ರಾಖಿ ಕಟ್ಕೋತ ಮಾಡ್ಕೋತ ಬಂದೀನಿ ನೋಡ್ರಿ ಫ್ರೆಂಡ್ಸ್.
ಅಂತೂ ಆಗಲ್ಲ ನಾವು ಸಣ್ಣವರಿದ್ದಾಗ ನಮ್ಮ ಅಣ್ಣದವ್ರಿಗೆ ಇಂಥವೇ ರಾಖಿ ಕಟ್ತೀವಿ ನಾವು, ಸಣ್ಣ ಸಣ್ಣವರಿದ್ದಾಗ.
ಬಟ್ ಏನಂದ್ರೆ ನೋಡ್ರಿ, ನನಗೆ ನನ್ನ ಕಣ್ಣಾಗಿಂದ ಒಂದು ಹನಿ ನೀರು ಭೀ ಬಂತಲ್ರಿ ಫ್ರೆಂಡ್ಸ. ನನ್ನ ಮಕ್ಳಿಗೆ ಇಷ್ಟು ದುಃಖ ಆಗ್ತದ್ರಿ ಫ್ರೆಂಡ್ಸ್, ಇಷ್ಟು ದುಃಖ ಆಗ್ತದ್ರಿ ನೋಡ್ರಿ.
ಆ ಕಡೆ ನೋಡಿ, ಪಪ್ಪ ಕಡೆ
ನಮ್ಮ ಮಮ್ಮಿ ನಮ್ಮ ಪಪ್ಪಾಗೆ ಎಷ್ಟು ದುಃಖ ಆಗ್ತಿತ್ತು ನೋಡ್ರಿ, ಅದರಷ್ಟೇ ದುಃಖ ನನ್ನ ಮಕ್ಳಿಗೆ ಆಗ್ತದಂತ ನನಗೆ ಅನಿಸ್ತದೆ. ಯಾಕೆ ಗೊತ್ತದ್ರಿ, ಅವ್ರಿಗೆ ಎದಕ್ಕೆ ಅನ್ಸಂಗಿಲ್ಲ ರೀ, ಎದಕ್ಕೆ ಟೆನ್ಷನ್ ತೊಗೊಂಗಿಲ್ಲ ನೋಡ್ರಿ ಫ್ರೆಂಡ್ಸ್.
ಇದು ನಮ್ಮ ಚಿಕ್ಕಣ ರಾಖಿ
ಎನಿ ಟೈಮ್ ಅಂತಾರೆ, ಹಾಂ ಇದು ಮಾಡ್ಬೇಕು ಮಮ್ಮಿ, ನಡಿ ಮೇಡಮ್.
ಕಟ್ತೀನಿ ನಿಂದಿರು.
ಬಲ್ಲಿ ಅವರಿಬ್ರು ಜಗಳ ಆಡ್ತಾರೆ, ಅವ್ರಿಗೆ ನಾ ಹೊಡಿತೀನಿ ರೀ, ಬಡಿತೀನಿ. ಯಾವ ತಂದೆ ತಾಯಿ ತಮ್ಮ ಮಕ್ಳಿಗೆ ಹೊಡೆಯಲ್ಲ ಬಡಿಯಲ್ಲ ಹೇಳಿ ನೋಡಮ್ಮ ಫ್ರೆಂಡ್ಸ್.
ಒಂದ್ ನನ್ ಪಾಲಿಂದು, ಒಂದ್ ನಮ್ಮ ನಾದಿನಿಯವ್ರ ಪಾಲಿಂದು.
ಅಷ್ಟು ನಾ ಅವ್ರಿಗೆ ಮಾಡಿದ್ರೆ ಭೀ ನೋಡ್ರಿ, ನೀವು ಒಳ್ಳೆ ಹಾದಿಗೆ ಹೋರತ್ತವ್ರಿಗೆ ನಾ ಭಾಳ ಸ್ಟ್ರಿಕ್ಟಾಗಿ ಇರ್ತೀನಿ ರೀ ಫ್ರೆಂಡ್ಸ್.
ಅದ ದಿನ ಸಣ್ಣಕಿ
ಸ್ಟ್ರಿಕ್ ಅಂದ್ರೆ ಈ ಕಡೆಯಿಂದ ಸ್ಟ್ರಿಕ್ಟಾಗಿ ಇಟ್ಟಿಲ್ಲ ರೀ ನಾ ಅವ್ರಿಬ್ಬರಿಗೆ.
ಪಿಂಕಿ ನಮ್ಮ ಕಟ್ ಕಟ್ಬೋದೇನ?
ಆದರೂ ಕೂಡ ನೋಡ್ರಿ ಫ್ರೆಂಡ್ಸ, ನಂದು ಎಲ್ಲ ಮಾತು ಕೇಳ್ತಾರೆ ನೋಡ್ರಿ ಇಬ್ಬರು ಅಣ್ಣ ತಮ್ಮ. ನಂಗೆ ಖರೆ ಹೇಳ್ಬೇಕಂದ್ರೆ ನೋಡ್ರಿ ಫ್ರೆಂಡ್ಸ್, ನನ್ನ ಇಬ್ಬರು ಮಕ್ಕಳು ಇಷ್ಟು ಸಪೋರ್ಟ್ ಅರ ರೀ. ನಾನು ಅವ್ರಿಬ್ಬರ ಬಗ್ಗೆ ಎಷ್ಟೇ ಅವ್ರಿಗೆ thank you ಹೇಳಿದ್ರು ಕಮ್ಮಿನೇ ಅದ ನೋಡ್ರಿ ಫ್ರೆಂಡ್ಸ.
ಅದಕ್ಕೆ ಟೈಟ್ ಆಗ್ಯದ.
ನನಗೆ ಮಿಸ್ಕ್ಯಾರೇಜ್ ಆದಾಗ ಭೀ ನಂದು ಎರಡು ಮಕ್ಕಳು ನಿಂತು ಮಾಡ್ಯಾರ ರೀ ಹತ್ತು ದಿನ.
ಏಯ್
ಮತ್ತು ಎನಿ ಟೈಮ್ ನಂಗೆ ಕೆಮ್ಮು, ನೆಗಡಿ, ಜ್ವರ, ನನ್ನ ಲೈಫ್ನಾಗ ಏನೇ ಅಪ್ಸ್ ಆ್ಯಂಡ್ ಡೌನ್ ಬರಲಿ ರೀ ಫ್ರೆಂಡ್ಸ, ಸಂತೋಷನ್ಕಿಂತ ಪೈಲ ನೋಡ್ರಿ, ಅವ್ರ ಪಪ್ಪಕ್ಕಿಂತ ಪೈಲ ಅವ್ರು ಇಬ್ಬರು ನಿಂತಿರ್ತಾರೆ ನೋಡ್ರಿ ಫ್ರೆಂಡ್ಸ್.
ಈಗ ನಮ್ಮ
ನಾವು ಇದ್ದೀವಿಲ್ಲ ಮಮ್ಮಿ, ಯಾಕೆ ಟೆನ್ಷನ್ ತೊಗೋತಿ, ಪಪ್ಪ ಆಫೀಸ್ನಾಗ ಹೋಲ್ ಬಿಡು, ನಾವು ಇದ್ದೀವಿಲ್ಲ ನಡ್ರಿ, ನಾವು ಕರ್ಕೊಂಡು ಹೋಗ್ತೀವಿ ಅಂತ ಕೇಸಿನ ಕರ್ಕೊಂಡು ಹೋಗಿ ಡಾಕ್ಟ್ರಿಗೆ ಮೊದಲು ಹೇಳ್ತಾರೆ, ನಮ್ಮ ಮಮ್ಮಿಗೆ ಹಿಂಗಾಗ್ಯದ ಹಂಗಾಗ್ಯದ, ನಮ್ಮ ಮಮ್ಮಿಗೆ ಚಲೋ ದವಾ ಕೊಡ್ರಿ, ನಮ್ಮ ಮಮ್ಮಿಗೆ ಚಂದ ಟ್ರೀಟ್ಮೆಂಟ್ ಮಾಡಿರಿ ಅಂತ ಕೇಸಿಂದ.
ಈ ಕಡೆ ನೋಡು ಹೋಲ್, ಆ ಕಡೆ ಪಪ್ಪ ಕಡೆ ನೋಡು. ಈಗ ಮತ್ತೆ ನಾವೀಗ ದವಾಖಾನಿಗೆ ಹೋಗ್ಬೇಕ್ರಿ. ಸಂತೋಷ ಅಲ್ಲತ್ತಿ ಸುಮ್ಮನೆ ಯಾಕೆ ಎಲ್ಲ ಮಾಡಿ ಹೋಲ್ ಬಿಡು ಅಂತ ಹೇಳಿದ್ರು.
ಇದಕ್ಕಿಂತ ಒಳ್ಳೆ ಅಣ್ಣ ತಮ್ಮ, ಇದಕ್ಕಿಂತ ಬೆಸ್ಟ್ ಮಕ್ಕಳು ಯಾರಿಗಾರ ಬೇಕೇನ್ರಿ?
ಬಟ್ ಮಕ್ಳ ಖುಷಿ ಸಲುವಾಗಿ
ಒಂದು ತಾಯಿ ಇನ್ನೂ ಏನು ಬೇಕು ಹೇಳ್ರಿ ನೋಡಮ್, ಹೌದಲ್ರಿ ಫ್ರೆಂಡ್ಸ್?
ಮಕ್ಳ ಖುಷಿ ಸಲುವಾಗಿ ಎಲ್ಲ ಮಾಡ್ಬೇಕಲ್ರಿ.
ಸೊ I hope ನೀವೆಲ್ಲರೂ ನನ್ನ ಮಾತಿಗೆ ಅರ್ಥ ಮಾಡ್ಕೊಂಡಿರೋದಕ್ಕೆ ನನಗೆ ಅನ್ನಿಸ್ಕತ್ತದ. ಸೊ ಸಮಸ್ತ ನಾಡಿನ ಜನತೆಗೆ Ambika Santosh kutumba ಕಡೆ ನಿಂತ ಹ್ಯಾಪಿ ರಕ್ಷಾಬಂಧನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನಿಮಗೂ ಅಣ್ಣ ತಮ್ಮ ಇಲ್ಲ ಅಂತ ನೀವು ಕೊರಗೋಕೆ ಹೋಗ್ಬೇಡ್ರಿ ಫ್ರೆಂಡ್ಸ್.
ಈಗ ಈ ಕಡೆ
ಯಾಕಂದ್ರೆ ನಮ್ಮ ಲವ್ ಮ್ಯಾರೇಜ್ ಆದ್ರ ಪರಿಸ್ಥಿತಿ ಇದೆ ಅದ ಅಂತ ನನಗೆಲ್ಲರಿಗೂ ಗೊತ್ತದ.
हेलो।
ಅಗಸ ಲವ್ ಮ್ಯಾರೇಜ್ ಆಗಿದ್ದಿಲ್ಲ ಅಂದ್ರೆ ಭೀ ನಿಮ್ಮ ಮಕ್ಕಳಿಗೆ ನೀವು ಅಣ್ಣ ತಮ್ಮ ಅಂತ ಕೆಸಿ ತಿಳ್ಕೊಂಡು ಪ್ರೀತಿ ಮಾಡಿರಿ ಫ್ರೆಂಡ್ಸ್. ನಾನು ಇದು ಒಂದೇ ಮಾತು ಹೇಳಕ್ಕೆ
ಈಗ ನೋಡ್ರಿ,
उसका भाई
ಇಷ್ಟಪಡ್ತೀನಿ ನೋಡಿ ಎಲ್ಲರಿಗೂ.
ಇಬ್ಬರದು ಕಟ್ಟಿ ನೋಡ್ರಿ ಈಗ.
Once again happy Raksha Bandhan all of you.
तगड़ा हो दिया।
ಈಗ ಪೇಡ ತಿನ್ಸಿ ಆರತಿ ಮಾಡಾಮ್ರಿ.
भाई मेरे पास ना राखी आनी उनके ना अलसी पीछे है।
ನೆಗಡಿರೆ ಜಗ್ಗಿ ಆಗ್ಯದ್ರಿ ನನಗ, ಹಾಲತ್ನು ಫುಲ್ ಖರಾಬ್ ಆಗ್ಯದ. ಚಿಕ್ಕು
हम्म।
ಯಾಕಂಡ್ ನೋಡು,
ये बच्चों वाली राखी।
ಈಗ ಈ ಕಡೆ ಮಾರಿ ಮಾಡು.
तो बच्चों को बच्चों वाले राखी पकड़नी है।
ಅರೆ ಪಪ್ಪ ಕಡೆ, ಆ ಕಡೆ ಚಂದ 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 ಕುಂದ್ರು ಫಸ್ಟ್.
हम्म।
ಹ್ಞೂ ಚಿಕ್ಕು ಹಿಂಗೆ ಸೀದಾ ಕುಂದಿರ್ಬೇಕಪ್ಪ, ಹಂಗೆ ಟೇಡ ಕುಂದಿರ್ಬಾರ್ದು ಯಾವಾಗ. ಹ್ಞೂ
ಫುಲ್ ಶಾಂತಿ ಅದಲ್ಲ ಮಮ್ಮಿ ಮನ್ಯಾಗ.
ಹ್ಞೂ ನೋಡ್ರಿ ಈಗ ಇಬ್ಬರಿಗೆ ರಾಖಿ ಕಟ್ಟೋದಾಯ್ತು.
ಓಂ ಶಾಂತಿ ಓಂ ಶಾಂತಿ ಓಂ.
ಈಗ ಅವರಿಬ್ರು ಕಾಲಿಗೆ ನಮಸ್ಕಾರ ಮಾಡ್ತಾರ, ಮುಗೀತು ನೋಡ್ರಿ.
ಹಾ, ಓದು ಮಾಡೋದು ಗಿಫ್ಟ್ ಏನ್ ಬೇಕು?
ಹ್ಞೂ ಗಿಫ್ಟ ನೀವಿಬ್ರು ಚಲೋ ಓದಿ ಬರ್ದು ಒಳ್ಳೆ ವ್ಯಕ್ತಿಯಾರ, ದೇಶಕ್ಕೆ ಒಂದು ಒಳ್ಳೆ ಪ್ರಜೆಯಾರ ಸಾಕು ನನಗೆ, ಮತ್ತೇನು ಬೇಕಾಗಿಲ್ಲ.
ಪ್ರಜೆ ಅಂದ್ರೆ
ಇಬ್ರು ಚಂದ ಖುಷಿ ಖುಷಿ ಆಯ್ತು ನೋಡ್ರಿ ನಮ್ಮ ರಾಖಿ ಸೆಲೆಬ್ರೇಷನ್. हाँ ठीक है, फिर नहीं नीचे से ऊपर ले जा। हाँ ऐसे, वेरी गुड।
हसी
हाँ हाँ चावल, हाँ लगा दे, चावल लगा ले।
लाइन वाइज ना।
हाँ लाइन वाइज <laughs> लाइन वाइज। हाँ।
थोड़ा ऊपर मुंडी।
हाँ, ऐसे ವೆರಿ ಗುಡ್. हाँ, अब बनी ना राखी. ಈಗ ಐತ್ ನೋಡ್ರಿ ಅಸಲಿ ರಾಖಿ. <coughs> ಯಪ್ಪ, इधर देखो दोनों, इधर देखो. ओहो, कि बहुत अच्छा डायलॉग बन गया रे, बड़ी बुआ छोटे बुआ शिवन्या. <laughs> मतलब दोनों शिवन्या ही हो गए.
हो गया।
सबका हो गया?
हम्म।
चलो अब ये
बुझ गया है।
कोई बात नहीं, रख दो रख दो, नीचे रख दो.
हो गया।
हाँ.
अब सबको मिठाई खिलाते हैं।
संतोष ಅದು ಹಚ್ಚು. हाँ हाँ संतोष दीपा हच्चू. हाँ, लाइन से सबको मिठाई खिला देना.
पहले बादाम फिर मिठाई।
हाँ, वाह, गाना भी ऐसा बज रहा है, ये भाई बहन का प्यार है करके. <laughs>
हो गया।
हाँ, चलो अब मिठाई खिला लो. हाँ, खिला दो खिला दो खिला दो खिला दो. हाँ. <laughs>
थोड़ा सा।
ओहो, हाँ, ए नींदर नींदर.
ये भी खा ले।
ओहो, हाँ
सबके मुंह में डाल।
खाओ खाओ लो, पकड़ो पकड़ो।
हाँ, अब तुझे भी नहीं छोड़ेंगे वो लोग. <laughs> कोई बात नहीं, आधा तू खा ले, आधा प्रणव को दे दे. हाँ, ಅಲ್ಲಿದೆ ನಮಸ್ಕಾರ ಮಾಡ್ಬಿಡ್ರಿ ಇಬ್ರು.
बोलो ज्यादा लड़ो।
हाँ <laughs> हाँ, और ज्यादा लड़ो. <laughs> ಚಲೋ.
हो गया। अब इस पे भी।
ಹಾ, ಈ ಕಡೆ ವೈನಿದವ್ರಿಗೂ ರಾಖಿ ಕಟ್ತಾರ ನೋಡ್ರಿ.
इतने महीने।
हाँ, ये ये
Oh my gosh.
ಅಬೆ ಅವ್ರ ವೈನಿ ಮಮ್ಮಿ ಅಳ ಅಕ್ಕಿನ ವೈನಿ
हमारी
Oh my gosh.
mummy ಅಳ.
छोटी सी क्यूट सी नंद बनी हुई है.
हो गई।
मैं भी खिलाऊंगी ना. हम्म हम्म, खाओ.
हम्म हम्म हम्म।
हम्म
हो गया और गुलाब जामुन खिला रही।
हम्म ಮುಂದೆ ಬಂದು ತಂದಿದ್ದು ನೋಡ್ರಿ. ಭಯ್ಯ ಭಾಬಿ ರಾಖಿನೂ ಕಟ್ಟಾಳ ನೋಡ್ರಿ ಆಕಿ ತಂದ್ ಕೇಸಿನ. ಒಂದ್ ಪಿಂಕಿ ಬಬ್ಲಿಂದದ, ಮತ್ತಂದ್ರ ನೋಡ್ರಿ ಒಂದ್ ಶಿವನ್ಯಂದದ ನೋಡ್ರಿ. ಇಬ್ಬರದು ತೋರ್ಸು ಹೆಂಗದ ನೋಡ್ರಿ, ಚಂದದಲ್ಲ? ಸೊ ಕಂಪ್ಲೀಟ್ ಐತ್ ನೋಡ್ರಿ ರಾಖಿ ಹಬ್ಬ. ಎಲ್ಲರಿಗೂ ರಾಖಿ ಹಬ್ಬದ ಶುಭಾಶಯಗಳು. ನೋಡ್ರಿ ಇವ್ರ ಇಟ್ಟು ಜಗಳ ಆಡ್ತಾರೆ, ಎರಡು ನಿಮಿಷ ಆಗಿಲ್ಲ ಇನ್ನ ರಾಖಿ ಕಟ್ಟು. ಇವ ಎರಡು ನಿಮಿಷ ಆಗಿಲ್ಲ ಐತಿ ಕೆಲ್ಸಕ್ಕೆ ಕುಂತು ಬಿಟ್ಟ ನೋಡ್ರಿ ವಾಪಸ್ಸೆ.
ಇದು ರಸಗುಲ್ಲ ಮಸ್ತ್.
ಇವ ರಸಗುಲ್ಲ ತಿನ್ಕೋದ್ ಕುಂತಾನ. ನಾನು ಐತಿ ಈಗ ಬಟ್ಟೆದು ಚೇಂಜ್ ಮಾಡ್ತೀನಿ ರೀ. ನಾನು ಗೋಲಿದು ತೊಗೊಂಡಿನಿ. ಆಯ್ತು, ಈಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ರೀ. ವಾಪಸ್ಸೆ ನೆಗಡಿ ಕೆಮ್ಮು ಜಾಸ್ತಿ ಆಗಂಗದತ್ತು, ಜಾಸ್ತಿ ಏನೂ ಮಾಡಂಗಿಲ್ಲ, ಆರಾಮ್ಸೆ ರಿಲ್ಯಾಕ್ಸ್ ಮಾಡ್ತೀನಿ ರೀ ಫಸ್ಟ್. ಸೊ ನಿಮ್ಮೆಲ್ಲರಿಗೆ ರಾಖಿ ಹೆಂಗೆ ಅನ್ನಿಸ್ತು, ಏನು ಏನು ಸುದ್ದಿ ಅಂತ ಹೇಳ್ರಿ. ಯಾಕಂದರೆ ಮೊದಲಿನ ಹಿಡಿದು ನಾನು ಚಿಕ್ಕ ಮಿಕ್ಕು ನಾನೇ ರಾಖಿ ಕಟ್ಕೊಂಡ್ ಬಂದೀನಿ. ಸೊ ಯಾವಾಗ ಭೀ ಫಸ್ಟ್ ನಾನೇ ರಾಖಿ ಕಟ್ತೀನಿ ರೀ ಅವ್ರಿಗೆ.
ಇಲ್ಲ,
ಏ ಅಥವಾ ಹಾಂ ಪಾಪ ಆಕಿನೂ ಕಟ್ಲತ್ತಾಳಲ್ಲ, ಶಿವನ್ಯನೂ ಕಟ್ಲತ್ತಾಳ.
ಸ್ಕೂಲ ಬೇಡ, ಒಬ್ಬಕಿ ನನ್ ಬೆಸ್ಟ್ ತಂಗಿ.
ನೀವು ಹುಡ್ದಾಗಿನ ಹಿಡಿದು ಯಾರು ರಾಖಿ ಕಟ್ಲತ್ತಾರ ಮತ್ತು?
ನೀನೆ.
ತೋ ಬರ್ರೀಗ ಬ್ಲಾಗ್ ಕಂಟಿನ್ಯೂ ಮಾಡಮಂತ.
अबे हो जा, टमाटे उल्लागड्डे हो ಹೋಗಲೆ.
ಉಳ್ಳಾಗಡ್ಡಿ ಟಮಾಟೆ ಕಟ್ ಮಾಡಿ.
ಟಮಾಟೆ ಉಳ್ಳಾಗಡ್ಡೆ ಓಕೆ. ಮತ್ತೆ ಮೆಣಸಿನ್ಕಾಯಿ ಪಾಪ और ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಬೇಡ ಏನು? अबे जाना, अबे समझ नहीं आती क्या?
ಈಗ ನೀ ಏನು ಮಾಡ್ತೀವಿ ಸಂತೋಷ?
हाँ बोल दिया।
ಏನು ಮಾಡೋರ ನಾಷ್ಟ ಗೊತ್ತಿಲ್ಲ, ಚಾರೆ ಕುಡ್ದೀವ್ರಿ ನಾವೆಲ್ಲರೂ ಈಗ.
तुम्हें दिमाग खराब करता है।
ನೋಡ್ರಿ ಫ್ರೆಂಡ್ಸ್, ಚಿಕ್ಕು ಮಿಕ್ಕು ಸ್ಕೂಲ್ನಾಗ ರಾಖಿ ಹಬ್ಬ ಇತ್ತು ನೋಡ್ರಿ, ರಾಖಿ ಸೆಲೆಬ್ರೇಷನ್ ಮಾಡ್ಯಾರ. ಈ ಹುಡುಗಿ ಒಂದು ಮೂಲ್ಯಾಗ ಕೂತ್ಕೆಸಿಂದ ಅಳ್ಳಕತ್ತಿಳಂತ, ನಂಗೆ ಅಣ್ಣ ತಮ್ಮ ಯಾರಿಲ್ಲ, ಅಕ್ಕ ತಂಗಿ ಯಾರಿಲ್ಲ ಕೆಸಿನ. ಅದಕ್ಕೆ ಚಿಕ್ಕು ಅಂದನಂತ್ರಿ, ನಾನು ನಿನ್ಕೆ ನಿಂತೆ ರಾಖಿ ಕಟ್ಟಿಸ್ಕೊತೀನಂತ ಆಕಿನ ಕೈಲೇ ರಾಖಿ ಕಟ್ಟಿಸ್ಕೊಂಡನ. ಮತ್ತು ನೋಡ್ರಿ ಇಲ್ಲಿ ನಮ್ಮ ಮಿಕ್ಕಣ್ಣನ ಸ್ಕೂಲ್ನಾಗೂ ರಾಖಿ ನಡ್ದದ ನೋಡ್ರಿ ಫ್ರೆಂಡ್ಸ್. ಅವನಿಗೂ ಕೂಡ ಎಲ್ಲ ಹುಡುಗಿಯರು ರಾಖಿ ಕಟ್ಲಕತ್ತಾರ ನೋಡ್ರಿ. ನಮ್ಮ ಕೊರಗೆ ಇಲ್ಲ ನೋಡ್ರಿ ಫ್ರೆಂಡ್ಸ್, ಹೆಣ್ಮಕ್ಳು ಇಲ್ಲ ಅಂತ ಕೇಸಿ. ಯಾಕಂದ್ರೆ ಇಷ್ಟೆಲ್ಲ ಹೆಣ್ಮಕ್ಳುಗಳು ಅವ್ರಿಗೆ ರಾಖಿ ಕಟ್ಲತ್ತಾರ ಅಂದ್ರೆ ನಾವು ಭಾಳ ಪ್ರೌಡ್ ಫೀಲ್ನು ಮಾಡ್ಬೇಕಾಗ್ತದ, ಭಾಳ ಖುಷಿನೂ ಪಡ್ಬೇಕಾಗ್ತದ, ಹೌದಲ್ರಿ ಫ್ರೆಂಡ್ಸ್? ಆ್ಯಕ್ಚುಲ್ದಾಗ ನೋಡ್ರಿ ನನಗೆ ಆರಾಮಿಲ್ಲ ಅಂತ ಕೇಸಿಂದ್ರ ನೋಡ್ರಿ ನಾನು ಏನೂ ಶಾಪಿಂಗ್ ಮಾಡಿಲ್ಲ ನೋಡ್ರಿ. ಅವ್ರದ್ದು ಅವರೇ ಹೋಗಿ ಕೇಸಿಂದ್ರ ಐವತ್ತೈವತ್ತು ರೂಪಾಯಿ ಪೆನ್ ತಂದಾರಂತ, ಮತ್ತು ಸ್ಕೆಚ್ ಪೆನ್ಗಳು ತೊಗೊಂಬಂದಾರಂತ, ಏನು ಯಾವುದಾದ್ರು ಪೇಂಟ್ಗಳು ಏನೇನೋ ತೊಗೊಂಡು ಬಂದಾರೆ. ಅಂದ್ರೆ ಇಬ್ಬರಿಗೆ ಶಂಬರ್ ಶಂಬರ್ ರೂಪಾಯಿನೇ ಕೊಟ್ಟಿದ್ವಿ, ನಾವೇನು ಹೆಚ್ಚಿಗೆ ದುಡ್ಡೇನು ಕೊಟ್ಟಿದ್ದಿಲ್ಲ. ತೊ ಮಿಕ್ಕು ಶಂಬರ್ ರೂಪಾಯಿದಾಗ ಮೂರು ಗಿಫ್ಟ್ ತಂದಾನ. ಚಿಕ್ಕು ಏನು ಮಾಡ್ಯಾನ, ಎರಡು ಗಿಫ್ಟ್ ತೊಗೊಂಡಾನ. ಅವ ಫೌಂಟನ್ ಪೆನ್ಗಳು ಇರ್ತಾವಲ್ರಿ, ಅವ ತೊಗೊಂಡಾನ. ಮತ್ತು ಮಿಕ್ಕು ಅಂದ್ರೆ ಕಲರ್ ಪೆನ್ಸಿನ ಸ್ಕೆಚ್ ಪೆನ್ಗಳು ಮತ್ತೇನು ವಾಟರ್ ಪ್ರೂಫ್ ಕಲರ್ ಏನೇನು ಅಂತಾರೆ ಅವನು ಅವ್ನು ತೊಗೊಂಡಾನ ನೋಡ್ರಿ ಫ್ರೆಂಡ್ಸ. ತೊ ನೋಡ್ರಿ ಇಬ್ಬರು ಅಣ್ಣ ತಮ್ಮ ಎಷ್ಟು ಖುಷಿ ಖುಷಿಯಾಗಿ ರಾಖಿ ಕಟ್ಟಿಸ್ಕೊಳಕತ್ತಾರ ನೋಡ್ರಿ ಅವ್ರವ್ರ ಸ್ಕೂಲ್ನಾಗ, ಹೌದಲ್ರಿ? ಎಷ್ಟು ಖುಷಿ ಆಗ್ಲತ್ತದಲ್ರಿ. ನಮ್ಮ ಮಕ್ಳು ಖುಷಿದಾಗೆ ನಮ್ಮ ಖುಷಿ, ಹೌದಲ್ರಿ? ಯಾವಾಗ ಭೀ ನಾನೇ ಹೋಗೋರಿಗೆಲ್ಲ ಕೊಡಿಸ್ತೀನಿ, ಬಟ್ ಈ ಸಲ ನನಗೆ ಏನೂ ಕೊಡ್ಸೋದಾಗಲಿಲ್ಲ ನೋಡ್ರಿ. ನಮಗೆ ಲಿಟ್ರಲಿ ಮಾತು ಮಾಡತ್ತೀನಲ್ರಿ ಅಂದ್ರೆ ಭೀ ನನಗೆ ದಮ್ ಬರ್ಲತ್ತದ ನೋಡ್ರಿ ಫ್ರೆಂಡ್ಸ್.
ನಮ್ಮ ಕಷ್ಟ ಸುಖ ನಮ್ಮಲ್ಲೇ ಇರಲಿ, ಬಟ್ ನಮ್ಮ ಮಕ್ಕಳು ಖುಷರಲ್ರಿ, ಅಷ್ಟಿದ್ದರೆ ಸಾಕ್ರಿ ಫ್ರೆಂಡ್ಸ್, ಹೌದಲ್ಲ? ನಮ್ಮ ಮಿಕ್ಕ ನೋಡ್ರಿ ಇಷ್ಟು ಬದ್ಮಾಶನ ರೀ, ಸಣ್ಣವ್ರು ಅಂತಾರಲ್ಲ ಭಾಳ ಬದ್ಮಾಶ್ ಇರ್ತಾರಂತ. ಅವ ಮೂರು ಗಿಫ್ಟ್ ಒಯ್ದು ಕೇಸಿಂದ್ರ ಏಳು ರಾಖಿ ಕಟ್ಟಿಸ್ಕೊಂಬಂದ. ನಮ್ಮ ಚಿಕ್ಕು ಒಂದರ ಎರಡು ಗಿಫ್ಟ್ ಒಯ್ದು ಕೇಸಿಂದ್ರ ನೋಡ್ರಿ ಒಂದೇ ರಾಖಿ ಕಟ್ಟಿಸ್ಕೊಂಬಂದನ ಹುಡುಗಿ ಕೈ ನಿಂತ. ಅಕ್ಕಿ ಒಂದು ಕೊಟ್ಟನಂತೆ, ಇನ್ನೊಂದು ಬೇರೆ ಹುಡುಗಿ ಏನೋ ಕೊಟ್ಟಿನಂದನು. ಬಟ್ ಅವ್ರು ಸರ್ ಒಂದೊಂದೇ ಮಕ್ಕಳ ಜೊತೆ ಒಬ್ಬೊಬ್ಬರದೇ ಪಿಕ್ ತೆಗಿಲಿಕತ್ತೀರತ್ತಂದ ನಾನು. ತೋ ಓಕೆ ಬಿಡಪ್ಪ ಪರವಾಗಿಲ್ಲ ಅಂತಂದ. ಸೊ ನಿಮ್ಮಿಬ್ಬರಿಗೆ ನಮ್ಮ ಚಿಕ್ಕು ಮಿಕ್ಕು ಹೆಂಗೆ ಅನ್ನಿಸ್ತಾರ ಅಂತ ಹೇಳ್ರಿ. ಏನಿಬ್ರು ಭಾಳ ನಾಟಿ ಬಾಯ್ ಹರ, ಏನಿಬ್ರು ಭಾಳ ಜಗಳ ಗಂಟೆಗೆ ಹರ, ಹೆಂಗೆ ಅನ್ನಿಸ್ತಾರ ಅಂತ ಕೇಸಿ ನಂಗೆ ಪಕ್ಕ ಕಮೆಂಟ್ನಾಗ ಹೇಳ್ಬೇಕು ನೋಡ್ರಿ. ನೋಡ್ರಿ ಅವಂದಿಗ ಭಾರಿ ಅವ.
ನೋಡಿ ಫ್ರೆಂಡ್ಸ್, ಇವ್ ನಾ ಅಕ್ಕಿ ಮಾಡ್ಲತ್ತೀನಿ.
ನೀ ಅಕ್ಕಿ ಮಾಡ್ಲತ್ತೀನಿ?
ಹಾಂ, ನಾ ಅಕ್ಕಿ ಮಾಡ್ಲತ್ತೀನಿ.
ಅನ್ನಕ್ಕೆ ಇಡ್ಲಕತ್ತೀನಿ ನೋಡ್ರಿ ನಾನೀಗ. ಅವ್ರ ಪಪ್ಪ ಕೆಲಸ ಮಾಡ್ಲತ್ತಾರ. ಅದು ಏನು ಅಂತಾರಲ್ರಿ, ಪರಿಸ್ಥಿತಿ ರೀ.
ಓಕೆ, ಗುಡ್ ಗುಡ್.
ಬೆಂಡಿಕಾಯಿ ಪಲ್ಯ ಅದ, ಇನ್ನೊಂದು ಸ್ವಲ್ಪ ಬ್ಯಾಳಿ ಸಾರು ಅದ.
ಹ್ಮ್ ಬೆಂಡೆಕಾಯಿ ಪಲ್ಯ ಚಂದ.
ಮಾಡಮಪ್ಪ ಅಂತಂದ್ರ ಮತ್ತೆ ತತ್ತಿ ತರ್ಸ್ಯಾರ ನೋಡ್ರಿ. ನೀವು ಅಂತೀರಿ ಶ್ರಾವಣದಾಗ ಬುಟ್ಟಿ ಬುಟ್ಟಿ ತಿಂತಿ ನಿನಗೆ ಆತದ ಅಂತ ಕೇಸಿ ತಿಂತಾರವರು, ಬ್ಯಾನಿ ನನಗೆ ಹೇಳಕತ್ತದ ನೋಡ್ರಿ. ಏನು ಮಾಡ್ಬೇಕು ಹೇಳ್ರಿ?
ತಿಲ್ಲಿಂದ ಗಪ್ಪ ರೇ ಸುಮ್ಮನೆ ನಾ ರೇ.
ನನಗೆ ಬೈಲತ್ತಾರಲ್ಲ ಎಲ್ಲರೂ.
मुझे मिलवाना उनसे, मैं बताता हूँ इस बार. क्या बोला था मैंने, जाना था। हाँ, अच्छा।
ನೋಡ್ರಿ ಏನು ಆಟ ಆಡೋದಂತ ನೋಡ್ರಿ ಅವ್ರಿಗೆ.
पेपर्स इधर मैथ्स वन आजा। क्या? अच्छा आजा, अब आजा।
ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡಾಮ್ರಿ. ಊಟದಾಗ ನೋಡ್ರಿ ರೈಸ್ ಅದ ರೀ, ಮತ್ತು ರೈಸ್ ಅರ್ಧ ಹೊತ್ತು ಹೋಗ್ಬಿಟ್ಟದ. ಮತ್ತಂದ್ರೆ ಬೆಂಡಿಕಾಯಿ ಅದ ರೀ, ಸಾರು ಅದ ರೀ, ಎಗ್ ಬುರ್ಜಿ ಅದ ನೋಡ್ರಿ. ಬರ್ರಿ ಊಟ ಮಾಡಮ್ ಬರ್ರಿ.
ಇಲ್ಲ, ಫೋನೇ ಹೊಡಿತೀವಿ. ಏ ಓ ಸ್ಪೀಕರ್ದಾಗ ಏನು ತಿಕ್ಕ ತಿಕ್ ಭಾಂಡೆ ತಿಕ್ ಮಾರಿ ಬಿ ತಿಕ್ಕೋ.
ಏ ಸ್ಪೀಕರ್ದಾಗ ಇಡು.
ಏನ?
ಏಯ್ ಚಿಕ್ಕಿ, ಏಯ್ ಚಿಕ್ಕಿ, ಸ್ಪೀಕರ್ದಾಗ ಇಡು ಅಲ್ಲಿ.
ಏ, ಚಂದ ಕೇಳಿಸಲಾಗ್ಯದೆ.
ನಿಮ್ಮಿಬ್ಬರಿಗೆ
ನಾವೇ ಭಾಂಡೆ ತಿಕ್ಲತ್ತೀನಿ ನಿಬ್ಬಿ ಬಾ.
ನಗತಾಳ.
ಹಾ, ಪಪ್ಪ ಅಡಿಗೆ ಮಾಡ್ತಾನ, ಭಾಂಡ ತಿಕ್ತೀನಿ, ಮಿಕ್ಕಿ ಕಸ ಹೊಡಸ್ತಾನ.
ಭಾರಿ ಕಸ ಗುಡಿಸ್ತೀನಿ.
ಮತ್ತ ಊಟಗದ ಇಲ್ಲ, ಜಾಸ್ತಿ ಏನಿಲ್ಲ. ಪಿಜ್ಜಾ ಮತ್ ಬರ್ಗರ್ ತಿಂದಿವಿ.
ಎಷ್ಟು ಸುಳ್ಳು ಹೇಳ್ತಾ ನೋಡಕ್ಕಿ.
ಪಿಜ್ಜಾ ಪಿಜ್ಜಾ ಆರ್ಡರ್ ಮಾಡಿದ್ವಿ, ತಿಂದಿವಿ. ಅದ್ರಾಗ ಹುಳ ಸಿಕ್ಕಿತ್ತು.
ನೋಡ್ರಿ ಅವ್ರ ಅತ್ತಿ ಜೊತೆ ಹೆಂಗೆ ಮಾತಾಡ್ತಾಳ ನೋಡ್ರಿ.
ಹಾ.
ನೋಡಿ ಹೆಂಗೆ ಮಾತಾಡ್ತಾಳ.
हमारे यहाँ ऐसा ही होता है.
ಮತ್ತ ಆ ಹಾ.
ಚೊಡಪುರದಾಗೂ ಸಿಗ್ತದಂತ ಪಿಜ್ಜಾ.
ये है होगा भी जिन्ना ತಿನ್ನಕ್ಕ
ಯಪ್ಪೋ, ಚಂದ ಇರ್ತವ, ಮತ್ ದಿನ ತಿಂದ್ ಬಾ.
ಇಪ್ಪತ್ತು ರೂಪಾಯಿ ಕೊಟ್ಟೆ,
ನೋಡ್ರಿ ಈಗ ಶ್ರೀ ದಿನ ತಿನ್ನುವ ಇಪ್ಪತ್ತು ರೂಪಾಯಿ ಕೊಟ್ಟರೆ.
ಇಪ್ಪತ್ತು ರೂಪಾಯಿ.
ಏ ಶ್ರೀ, ಶ್ರೀ ದಿನ ತಿನ್ಬ ಇಪ್ಪತ್ತು ರೂಪಾಯಿ ಕೊಟ್ಟೆ.
ಯಾವ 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 ವೆರೈಟಿ ಸಿಗ್ತಾವ?
McDonald's, K F C, Domino's, Swiggy. ಏ ಹೇ
ಚುಬ್ಬೆ ಹಾ. ಎಸ್ ಬರ್ತಾವ, ಹೊಸ್ಸು ಸಿಗ್ತಾವ.
वो पिज्जा हट भी वो वाह, के एफ सी भी जाता है.
ಅವ್ರ ಅತ್ತಿ ಜೊತೆ ಹೆಂಗೆ ಮಾತಾಡ್ತಾರ.
ಮತ್ತ ಏನ್ ಮಾಡ್ಲತ್ತೀರಿ ಎಲ್ಲರು? ಎಲ್ಲರೂ ಏನ್ ಮಾಡ್ಲತ್ತೀರಿ?
ये बस मामा ಕೇಳ.
ನೋಡ್ರಿ, ಮತ್ತೆ ಇವತ್ತೇನೋ ಎದ್ದಪ್ಪಲೆ ಮಾಡಿದ್ರು ನಾಟಕ, ಮತ್ತು ಪೇಷಂಟ್ ಆದಳು ಈಗ. ಹೇಳಿದ್ರೆ ಕೇಳಲ್ಲ. ಸೊ ಹೋಗಿ ಈಗ ಮತ್ತೊಂದು ಸರಿ ಈಗ ಇಂಜೆಕ್ಷನ್ ಗಿಂಜೆಕ್ಷನ್ ಮಾಡ್ಕೊಂಬರ್ಬೇಕೀಗ. ಸೊ ನೋಡಮ್.
ಇಲ್ಲ, ನಾ ಖರೇನೂ ನಾಟಕ ಮಾಡತ್ತೀನಿ, ನಿಂಗೇನು ಗೊತ್ತಾಗ್ತದೆ? ನಿನಗೇನು ಗೊತ್ತಾಗಲ್ಲ ಸುಮ್ಕೊಂಡು.
ಹ್ಞೂ
ರೊಕ್ಕ ಯಾರು ಹೋಲತ್ತದ?
ನಿನ್ನೂ
ಹ್ಞೂ, ನಿಂದೇನು ಹೋಲತ್ತದೇನು ರೊಕ್ಕ?
ಚಲೋ ನಡಿ, ಹೋಗ್ಬರ್ ಮಾಡಿ.
ಚಂತನ ಕೂತ್ ಕೇಸ ಕೆಲಸ ಮಾಡ್ಯಾನ್ರಿ. ಮಧ್ಯಾಹ್ನ ಬುರ್ಜಿ ಮಾಡ್ಕೊಂಡ್ ಕೇಸ ತಿಂದಾನ, ಈಗ ಚಿಕನ್ ತೊಗೊಂಡು ಬಂದಾನ. ನಿಮಗೆ ಏನ್ ತ್ರಾಸ ರೀ? ಮಂದಿ ಎಲ್ಲರೂ ಏನಲ್ಲ ತರ ದನ ತಿನ್ನಂಗೆ ಚಿಕನ್ ಮಟನ್ ತಿಲ್ಲತ್ತೀರ, ಅದಕ್ಕೆ ನಿಮಗೆ ಬ್ಯಾನಿ ಹೇಳಕತ್ತಾವ ಅಂತ. ಏನು ಹೇಳಕ್ ಇಷ್ಟಪಡ್ತೀರಿ ಅದಕ್ಕೆ?
ನಾಳೆ ಹೇಳ್ತೀನಿ.
ಹಿಂಗನ್ನ ಹಿಂಗಂತನ್ರಿ ಹೊಯ್ಕೋ.
ಇನ್ನೊಂದ್ಸತಿ ಬಂದರೆ ಗ್ಲಾಸ್ ತೆಗಿ, ಇನ್ನೊಂದ್ಸರಿ ಇಂಜೆಕ್ಷನ್ ಹಚ್ತಾರ.
और थोड़ा सा और मैं सुबह ना उठी ना, मैंने नहाया ना, उसके बाद जैसे मैं सुबह उठी ठंडे पानी से मैंने नॉर्मली हाथ धोया।
ಈ ಪಪ್ಪ ಮತ್ತು ನಾ ಈಗ ಮಮ್ಮಿ ಭೀ ಬಂದಾರ.
अच्छा,
ಇನ್ನು ಇಂಜೆಕ್ಷನ್ ಹಚ್ತಾರೆ, ನರ್ಸ್ ಮಾಡ್ತಾರ ಗೊತ್ತಿಲ್ಲ.
लेकिन होता है कैसा है कि मैं दवाई खाती हूँ ना, इनको कुछ।
हाँ, अबे ये वाली, ये इसने बोला था वो वाली दे।
ನಮ್ಮ ನಾದ್ನಿ ಫೋನ್ ಮಾಡ್ಯಾರ್ರಿ, ಸಂತೋಷ್ ಮಾತಾಡಕತ್ತಾರ. ನಮ್ಮ ನಾದ್ನಿ ಜೊತೆ ದವಾಖಾನಿಗೆ ಹೋಗಿ ಬಂದೀವಿ.
हाँ हाँ।
ವಾಪಸ್ಸೇ ಗಂಟಲದಲ್ರಿ ಮತ್ತು ಬ್ಲಾಕ್ ಆಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ್ ನಂದು. ಮತ್ತು ಕೆಮ್ಮದೆ ಕೆಮ್ಮಲತ್ತೀನಿ ರೀ, ಚಂತನ ಆಯಿತು ನಾನು. ಈಗ ಒಂದು ಜರ ಹೊರಗೆ ಹೋಗಿ ಬಂದೀವಿ, ಮತ್ತು ವಾಪಸ್ಸೇ ಮೂಗು ಸೋರ್ಲತ್ತದ ರೀ ನಂದು. ಮೂಗು ಸೋರ್ಲತ್ತದ ಮೀನ್ಸ್ ಅಂದ್ರೆ ಹಿಂಗೆ ಒಂದು ಥಡ ಸುರ್ರ ಸುರ್ರ ಅಲ್ಲಕತ್ತೀನಿ ರೀ ನಾನು. ಮತ್ತು ನೋಡ್ರಿ ಫ್ರೆಂಡ್ಸ್, ಮತ್ತೆ ಚಿಕನ್ ತೊಗೊಂಬಂದಾರ ಒಂದು ಕೆ ಜಿ. ನೀವು ಅಂತೀರಲ್ಲ ನನಗೆ, ನಮ್ಮ ನಮ್ಮ ಪರಿಸ್ಥಿತಿ ನಮಗೆ ಗೊತ್ತದ ರೀ. ಡಾಕ್ಟ್ರ್ ಮೊದಲು ಅಲ್ಲತ್ತರ ಅತಿಯಾಗಿ ಟೆನ್ಷನ್ ಮಾಡ್ಕೊಂಡು ಕೇಸಿಂದ್ರ ಸತ್ತಿಗೆ ತೊಗೊಂಗಿದ್ದಿ ಅಂತ ಕೇಸ ಅಂದರಿಲ್ಲಪ್ಪ ಡಾಕ್ಟ್ರ್ ಬೈದರಿಲ್ಲ. ಹಾಂ, ನೀ ಏನೆಲ್ಲ ಚಂದ ಇದಾವ, ಬಟ್ ನೀ
ಹ್ಮ್ ಹ್ಮ್ ಮತ್ತೆ ಮತ್ತೆ ಅವ್ರು ಸ ಅವ್ರ ಖರೆ ಬಿ ಅಂತಾರ, ನೀ ಬೇರೆ ಟೆನ್ಷನ್ ತೋತಿ.
ಬೇರೆ ಟೆನ್ಷನ್ ತೊಲತ್ತಿಲ್ಲ. ನನಗೆ ನಿಮ್ಮ ಅಪ್ಪಂದೇ ಟೆನ್ಷನ್ ಅದ. ನಾಳೆ ಏನಾನ ಹೆಚ್ಚು ಕಮ್ಮಿ ಐತೆ ಅವನಿಗೆ ಅಲ್ಲಿ ನಮಗೆ ಅಲ್ಲಿ, ನಮ್ಗೆ ಯಾರು ನೋಡ್ತಾರೆ, ನಮ್ಗೆ ಯಾರು ಗತ್ತೀರಿ? ಹೌದಿಲ್ರಿ ಫ್ರೆಂಡ್ಸ?
ನಮ್ಮ ಆಯಿ ನಮ್ಮ ಆಯಿ ತಾತ.
ಮೊದಲೇ ನಮ್ದು ಲವ್ ಮ್ಯಾರೇಜ್ ಅದ. ಅಜ್ಜಿ ತಾತ ನೋಡ್ತಾರೆ ನಿಮ್ಮ ಪಪ್ಪ ಏನರ ಐತಂದ್ರ.
ಹ್ಮ್
ನೋಡ್ರಿ, ಏನು ಹೇಳಪ್ಲೇನೆ ಇಲ್ರಿ ನೋಡ್ರಿ ಫ್ರೆಂಡ್ಸ.
तबड़िक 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 तुबड़िक तबड़िक।
ನಮ್ಮ ಅತ್ತಿ ಮಾವನು ಹೇಳಿ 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 ಸಾಕಾಗಿ ಅವ್ರನ್ನೂ ಅಂತಾರೆ, ತೆಲ್ಲಿಗೆ ಕಲ್ಲಿಗೆ ಗಾಡಿ ಗಾಡಿಗೆ ತಲೆ ಬಿಡೋದ್ನು ಒಂದೇ ಅದ, ಸಂತೋಷ ಹೇಳೋದ್ನು ಒಂದೇ ಅದ ಅಂತ ಕೇಸಿಂದ್ರ.
के टंगा दे पापा का
ಅವ್ನು ನೋಡೋಕೆ ಇಷ್ಟು ಸಂಬಾಯ್ತು
ये टंगा दे
क्यों?
ಕಾಣಿಸ್ತಾನಲ್ರಿ, ಅಷ್ಟು ಸಂಬಾಯ್ತು ಇಲ್ರಿ ಅವ.
टंगा।
ಕೆಟ್ಟ ಜಿದ್ದಿ ಹನ ರೀ, ಏಕ್ ನಂಬರ್ ಜಿದ್ದಿ ಹನ ರೀ ಅವ.
तुमने अपने पापा से लिया ना?
ನಿಮಗೆ ನೋಡೋಕೆ ಅಷ್ಟೇ
पापा
क्योंकि मैंने पापा का काम किया है।
ಚಂದ ಕಾಣಿಸ್ತದ, ದೂರದ ಬೆಟ್ಟ ನೋಡೋಕೆ ಹೆಂಗೆ ನುಣ್ಣಗೆ ಕಾಣಿಸ್ತದಲ್ರಿ, ಹಂಗೆ ಅನ್ನ ರೀ ಅವನು ಒಬ್ಬ. ಅವ್ನ ಮುಂದೆ ಹೇಳತ್ತೀನಲ್ರಿ, ನಾ ಏನು ಅಂಜಂಗಿಲ್ಲ ನೋಡ್ರಿ ಫ್ರೆಂಡ್ಸ್ ಒಟ್ಟ ರೀ. ಹಬ್ಬ ಅದಪ್ಪ, ಹುಣ್ಣಿ ಅದಪ್ಪ ಅಂದ್ರೂ ಏನು ಕೇಳಂಗೆ ಇಲ್ರಿ ಅವ.
ए पूछ कहते तो हाँ
ಯಾಕೆ ಹಿಂಗಾಗ್ಯಾನೇನೋ ನೋಡ್ರಿ ಫ್ರೆಂಡ್ಸ್. ಮೊದಲು ಬ್ಯಾರೆನೇ ಇದ್ದ, ಮೊದಲು ಭಾಳ ಚಂದ ಇದ್ರಿ ಅವ. ಈ ಕಡೆ ಈ ಕಡೆ ಒಂದು ಲಾಕ್ಡೌನ್ ಆದ ಬಕ್ರೆ ಪೂರಾನೇ ಹದಗೆಟ್ಟು ಹೋಗ್ಯದ ಅಂತ ಹಂಗಾಗ್ಬಿಟ್ಟದ್ರಿ ನಮ್ಮ ಲೈಫ್ ರೀ. ಇದು ಏನಿಲ್ಲ, ನಮ್ಗೇನು ತಂದು ಹಾಕಲ್ಲ ಅನ್ನೋದಿಲ್ಲ, ಹಂಗೆ ಏನಿಲ್ಲ ನೋಡ್ರಿ. ಬಟ್ ಹೇಳಿದ ಮಾತು ಕೇಳಂಗಿಲ್ಲ. ಅವ್ನ್ದು ಅವನೇ ನಡೆಸ್ತಾನೆ, ನಮ್ಮದು ನಾವೇ ನಡೆಸ್ತೀವಿ, ಹಂಗದ ನೋಡ್ರಿ. ಉಳ್ಳಕ ತಿಲ್ಲಗ ಬಟ್ಟೆ ಬರಿಗೆ ಏನು ಅದಕ್ಕೇನು ಕಮ್ಮಿ ಇಲ್ರಿ ನಮ್ಮ ಮನ್ಯಾಗ. ಬಟ್ ಹೇಳಿದ ಮಾತು ಮಾತ್ರ ಅವ ಕೇಳಂಗಿಲ್ಲ ನೋಡ್ರಿ, ಹಂಗದ. ಈಗ ಅವನಿಗೆಲ್ಲ ಮಸಾಲೆ ಮಾಡಿಕೊಡು, ನಂಗೆ ಮಸಾಲೆ ಮಾಡಿಕೊಡು ಅಂತ ಬೆನ್ ಬಿದ್ದ. ನಾನು ನನ್ನ ಕೈಲೇ ಆಗಲ್ಲ ನೋಡಪ್ಪ ಅಂತಂದಿನಿ. ಉಪ್ಪ ಖಾರರೇ ನನಗೆ ಪ್ಲೇಟ್ನಾಗ ತೆಗೆದು ಕೊಡು ಅಂತ ಕೇಸಿಂದ ಬೆನ್ ಬಿದ್ದಾನ. ಅದಿಷ್ಟು ಅವನಿಗೆ ತೆಗೆದು ಕೊಡ್ತೀನಿ ರೀ. ಒಂದಿಷ್ಟು ಗರಂ ನೀರು ಕುಡಿತೀನಿ ರೀ ಈಗ. ನೋಡ್ರಿ ಈಗ ಉಳ್ಳಾಗಡ್ಡಿ ಟಮಾಟೆ ಹೋಳಕತ್ತಾರ ಸಂತೋಷ. ಮಿಕ್ ಚಿಕ್ಕು ಸುಮ್ ಕುಂದ್ರು, ಮತ್ತು ನಾ ನಿಮ್ಮಿಬ್ಬರಿಗೆ ಹೊಡಿತೀನಿ ನೋಡಿ, ಚಾವು ಮಾಡಬೇಡ್ರಿ.
उसको प्यार से बोल रहा हूँ देने को।
ಕೊಡ್ತಾನೆ ನಿಂದ್ರ, ಕೊಡ್ತಾನೆ, ಸಮಾಧಾನ ಇಟ್ಕೋ. ಸಂತೋಷ ಏನು ಮಾಡಕತ್ತಿದಪ್ಪು
ಹ್ಮ್ ಇದು ಬ್ಯಾಟಿಂಗ್ ಮುಗ್ದ ಬಾಲಿಂಗ್ ಮಾಡ್ಬೇಕಿತ್ತು.
ಹಿಂಗಂದ್ರೆ?
ಕ್ರಿಕೆಟ್ ಆಡಕತ್ತಿಲ್ಲ, ಬ್ಯಾಟಿಂಗ್.
ಇದ್ದಿದ್ದು ಇದ್ದಂಗೆ ಹೇಳಲ್ಲ, ಯಾಕೆ ನಾಚ್ಕೊಲತ್ತಿದ್ದಿ? ತಿಲ್ಲಕ್ ನಾಚ್ಕೊಲ್ಲ, ಹೇಳಕ್ ನಾಚ್ಕೋತೆ.
ಏನ್ ತಿಲ್ಲಕ್ ನಚ್ಕೊಂಡು
ಹೇಳಿ, ಏನು ಮಾಡತ್ತಿ ಹೇಳು.
ಉಳ್ಳಾಗಡ್ಡೆ ಹೊಳಕತ್ತೀನಿ, ಮತ್ತೇನ್ ಮಾಡಿ?
ಉಳ್ಳಾಗಡ್ಡಿ ಹೋಳು ಏನು ಮಾಡಮಿದೀಗ ನೀ?
ಪಲ್ಯ ಮಾಡ್ತೀನಿ, ಚಿಕನ್
ಆ
ಕೋಳಿ ಪಲ್ಯ ಮಾಡ್ತೀನಿ, ಕೋಳಿ ಪಲ್ಯ.
ಶ್ರಾವಣ ಇಲ್ಲ
खल्ले ए खत्म आ गया, खत्म आई खत्म आई तो
ಶ್ರಾವಣ ಉದ
ನಂಬಲ್ಲಿ ಇನ್ನೂ ಶುರು ಆಗ್ಯ ಸಂತೋಷ್ ಶ್ರಾವಣ ಈಗ.
खाता वाला खाला सगा
ಮಿಕ್ಕಿ ನಾನು ನೀನು ಹೊಡಿತೀನಿ, ಹೆಂಗೆ ಹೊಡಿತೀನಿ ಗೊತ್ತದ, ಮತ್ತು ಫ್ಯಾನಿಗೆ ಜೊತೆಗೆ ಬಿಡ್ತೀನಿ ಮತ್ತು ನಿನಗೆ ಮಗನ.
बाबा ग्रीन चिली बनाया है
ಹ್ಮ್
ಇವ ಒಂದು ಜರಾನೇ ಪುಟ್ಟು ಹಚ್ತಾನೆ ರೀ ಸಂತೋಷ. ಇವ್ರು ಇಬ್ರು ಕಲ್ತ್ಗೆಸೆ ಬೆಂಕಿನೇ ಹಚ್ತಾರೆ ಕೂತಿಗೆಸೇನ. ಅಂಥವ್ರ ನೋಡ್ರಿ ಮೂರು ಮಂದಿ ಅಪ್ಪ ಮಕ್ಕಳು.
ये
ನೋಡ್ರಿ ಅವ್ರು, ನೋಡ್ರಿ ಅವ್ರದಾಗ
डैडी।
कार्टून मूवी में पापा है देखो।
ಕಾರ್ಟೂನ್ ಇವೇ ನೋವೇ ಹೋಮ್ ಈಗ.
अबे यार
हाँ
ಏನೂ ಹೇಳಲ್ರಿಪ್ಪ, ನಾವು ನೀರು ಕುಡಿಯಂಬರ್ರಿ.
कार्टून नो अबे
ನೋಡ್ರಿ ಪಲ್ಯ ಮಾಡ್ತೀನಲ್ಲ ತಾನೇ, ಎಲ್ಲ ತೆಗೆದು ಕೊಡು ಅಂದಿದಾಗ ತೆಗೆದು ಕೊಟ್ಟಿನಿ ನೋಡ್ರಿ. ಈಗ ಮಾಡೋರಿ ಈಗ ಏನ್ರಿ ತೆಗೆದು ಕೊಟ್ಟಿಲ್ಲ ಅಂದ್ರೆ ಮತ್ತೆ ಶಟ್ಕೊಂಡು ಕುಂತು ಬಿಡ್ತಾನೆ ರೀ. ಏನು ಅನ್ಬೇಕು ಹೇಳಿ ನೋಡಮ್ರಿ.
चलिए
ಆಯ್ತು ರೀ, ನಮ್ದು ಊಟ ರೆಡಿ ಐತೆ ನೋಡ್ರಿ ಫ್ರೆಂಡ್ಸ್. ಈಗ ಊಟ ಮಾಡತ್ತೀವಿ ನೋಡ್ರಿ.
अब बताओ नहीं है।
ಈಗ ಬರ್ರಿ, ಈಗ ಊಟ ಮಾಡಮ್ಮಿ. ಚಿಕನ್ ರೈಸ್ ಅದ ರೀ.
ನಮ್ಮದು ನೋಡ್ರಿ ಫ್ರೆಂಡ್ಸ್ ಊಟ ಅದು ಎಲ್ಲ ಆಯಿತು. ತೊ ನೋಡ್ರಿ, ನಾವು ಸ್ವಲ್ಪ ಫೋನ್ ನೋಡ್ಕೋತ ಕುಂತು ಬಿಟ್ಟಿದ್ದ. ವಿಡಿಯೋನೇ ಎಂಡ್ ಮಾಡಿಲ್ಲ. ಈಗ ಎಡಿಟ್ ಮಾಡ್ಬೇಕಂತ ನೋಡಿದೆ, ಅವಾಗ ಗೊತ್ತಾಯ್ತು ವಿಡಿಯೋನೇ ಎಂಡ್ ಮಾಡಿಲ್ಲಲ್ಲಪ್ಪ ನಾನು ಅಂತ ಕೇಸಿನ. ಸೊ ಈ ಬ್ಲಾಗಿಗೆ ಎಂಡ್ ಮಾಡತ್ತಿದ್ದೀನಿ. ಇಲ್ಲಿ ನೋಡ್ರಿ, ನನಗೆ ಉರಿ ಬಕ್ಕಿ ಆಗ್ಯಾರ, ಇಲ್ಲೆಲ್ಲ ಉರಿ ಬಕ್ಕಿ ಆಗ್ಯಾವ. ಬಾಯಿ ಫುಲ್ ಸೆಲ್ತದ್ರಿ, ಬಾಯಿ ಫುಲ್ ಹಿಂಗೆ ಒಳಗಿಂದ ಏನು ಇರ್ತಾವಲ್ರಿ, ತೆಗೆದು ಕಿತ್ತವ್ರಿ ನಾನು. ತೊ ಬಕ್ಕಳು ತ್ರಾಸ ಬರ್ತದ. ಹೀಟ್ ಜಾಸ್ತಿ ಆಗ್ಯದ, ಏನಾಗ್ಯದ ಗೊತ್ತಿಲ್ಲ. ಹಂಗೆ ಗೋಲಿ ಇಂಜೆಕ್ಷನ್ ಜಾಸ್ತಿ ಆಗ್ಯದ ಆಗ್ಯದ ಅದು ಭೀ ಗೊತ್ತಿಲ್ಲ. ತೋ ನಿಮ್ಮೆಲ್ಲರ ರಾಖಿ ಹಬ್ಬ ಹೆಂಗೈತೆ ಅಂತ ಕೆಸಿಂದ ನನಗೆ ಹೇಳ್ರಿ. ನನಗೆ ಖರೆ ಹೇಳ್ತೀನಿ ರೀ, ಇವತ್ತು ಯಾಕೋ ಏನೋ ನೋಡ್ರಿ ಭಾಳ ದುಃಖ ಆಲತ್ತದ್ರಿ. ಇದ್ರ ಬಗ್ಗೆ ನೋಡ್ರಿ ನಾನು ಒಂದು ಶಾರ್ಟ್ ವಿಡಿಯೋ ಮಾಡೀನಿ ರೀ ಫ್ರೆಂಡ್ಸ. ಅಂದ್ರೆ ಮನಸ್ಸಿಗೆ ಭಾರ ಆಗಬಾರ್ದು ಅಂತ ಕೆಸಿಂದ ರಾಖಿ ಹಬ್ಬದ ಶಾರ್ಟ್ ವಿಡಿಯೋಗಳು ಮಾಡೀನಿ ನನ್ನ ಮಕ್ಕಳ ಸಂಗಟ. ಯಾಕಂದ್ರೆ ಚಿಕ್ಕು ಮಿಕ್ಕು ಹುಡ್ದಾಗ ಹಿಡ್ದವ್ರಿಗೆ ನಾನೇ ರಾಖಿ ಕಟ್ಕೋತ ಬಂದೀನಿ ನೋಡ್ರಿ ಫ್ರೆಂಡ್ಸ. ಯಾಕಂದ್ರೆ ನನಗಂತೂ ಮಗಳಿಲ್ಲ, ಹೌದು. ನಮ್ಮ ನಾದಿನಿದವ್ರಿಗೆ ಕಟ್ಟಸ್ ನಮ್ಮ ನಾದಿನಿದವ್ರ ಕೈನಿಂದ ಕಟ್ಟಿಸ್ಬೇಕೆಲ್ಲ ಮಾಡ್ಬೇಕಂದ್ರೆ ಅವ್ರು ಊರಾಗಿರ್ತಾರೆ, ನಾವು ದೆಹಲಿದಾಗ ಇರ್ತೀವಿ ರೀ. ಪ್ರಾಪರ್ ನಮ್ದು ಕರ್ನಾಟಕ ನಿಮಗೆಲ್ಲ ಗೊತ್ತದ. ಆದ್ರೆ ನೋಡಿರಿ, ನಾವು ಮಾಡ್ಕೊಂಡು ತಿನ್ಲಕ್ಕ ಉಳ್ಳಕ್ಕ ಅಂತಾರಲ್ರಿ, ಒಂದು ಏನೋ ನಮ್ಮ ಲವ್ ಮ್ಯಾರೇಜ್ ಆಗಿದ್ದ ಪರ್ಪಸ್ ನಾವು ಡೆಲ್ಲಿದಾಗೆ ಉಳ್ಕೊಂಬಿಟ್ಟೇವ್ರಿ. ಫ್ಯೂಚರ್ದಾಗ ಏನೋ ಯಾವಾಗ ಹೋಗ್ತೀವೋ ಕರ್ನಾಟಕ ನನಗೆ ಅದು ಭೀ ಗೊತ್ತಿಲ್ಲ. ಸೊ ಇಲ್ಲೇ ಸಂತೋಷ್ ಅವ್ರದ್ದು ಆಫೀಸ್ ಅದ, ಮಕ್ಕಳು ಸ್ಕೂಲ್ ನಡ್ದದ. ಇಲ್ಲೇ ಒಂಥರ ನೋಡ್ರಿ ನಮ್ಮ ಬೇಸಾದಂಗೆ ಆಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ್. ಹಂಗೆ ಅನ್ಕೇಸಿ ಅವ್ರಿಗೆ ಯಾರು ಕಟ್ಟಲ್ಲ ಅನ್ಕೇಸಿ ನಾ ಏನು ಮಾಡ್ತೀನಿ, ನಾನೇ ಕಟ್ತೀನಿ ನೋಡ್ರಿ ಇಬ್ಬರಿಗೆ. ಯಾಕಂದ್ರೆ ನೋಡ್ರಿ ಎನಿ ಟೈಮ್ ರೀ ಅಂತಾರಲ್ಲ, ಇಪ್ಪತ್ನಾಲ್ಕು ಗಂಟೆ ನನ್ನ ಜೊತೆ ನೋಡ್ರಿ ರಕ್ಷೆ ಮಾಡಕ್ಕೆ ಅಂತಾರಲ್ರಿ, ನನ್ನ ಮಕ್ಕಳೇ ನನ್ನ ಜೊತೆ ಇರ್ತಾರೆ. ಅವ್ರ ಪಪ್ಪನೂ ಆಫೀಸ್ಗೆ ಹೋಗಿರ್ತಾರೆ, ನನ್ನ ಅಣ್ಣ ತಮ್ಮ ಅವ್ರ ಮನ್ಯಾಗ ಅವ್ರು ಸೇಫ್ ಆಗಾರ, ನಮ್ಮ ತಂದೆ ತಾಯಿ ಅವ್ರ ಮನ್ಯಾಗ ಸೇಫರ, ನಮ್ಮ ಅತ್ತಿಮ್ಮ ಅವ್ರ ಮನ್ಯಾಗ ಸೇಫರ, ಎಲ್ಲರೂ ತಮ್ಮ ತಮ್ಮ ಜಾಗದಾಗ ಸೇಫ್. ಆದ್ರೆ ಇಪ್ಪತ್ನಾಲ್ಕು ಗಂಟೆ ಅಂತಾರಲ್ರಿ ನನ್ನ ಕಣ್ಣಾಗ ಕಣ್ಣಿಟ್ಟು ಕಾಪಾಡೋರು ಅಂತಂದ್ರೆ ನನ್ನ ಮಕ್ಕಳೇ ರೀ ಫ್ರೆಂಡ್ಸ್. ನನಗೆ ನನಗೆ ಜರನೂ ಒಂದು ಜರನೂ ಅಂತಾರಲ್ಲ, ಹಿಂಗೆ ಇರುವಿನೂ ಕಚ್ತಾರೆ, ನನ್ನ ಮಕ್ಳಿಗೆ ಭಾಳ ತ್ರಾಸ ಆಗ್ತದೆ ರೀ. ಈಗ ನಾ ಹೇಳಕತ್ತೀನಲ್ರಿ, ಅಂದ್ರೆ ಭೀ ನನಗೆ ದಮ್ ಹೊಂಟದ್ರಿ. ನನ್ರಿ ನಿನ್ನೆ ಎರಡು ನೂರ ಹದಿನೈದು ಬಿ ಪಿ ಆಗಿತ್ತು ನೋಡ್ರಿ ಫ್ರೆಂಡ್ಸ್. ಅಷ್ಟು ಹೆಚ್ಚಿಗೆ ಬಿ ಪಿ ಆಗ್ಬಿಟ್ಟಿತ್ತು ರೀ ನನಗೆ. ಈ ಕೈರೇ ಒಟ್ಟ ಏಳಲೇ ಆಗಿತ್ತು ನೋಡ್ರಿ, ರೈಟ್ ಹ್ಯಾಂಡ್ ಬಿಲ್ಕುಲ್ ಏಳಲಾಗಿತ್ತು ನೋಡ್ರಿ ಫ್ರೆಂಡ್ಸ್ ನಿನ್ನೆ ನನಗೆ. ಆದ್ರೆ ಭೀ ನಾನು ಪ್ರತಿ ವರ್ಷ ರಾಖಿ ಹಬ್ಬಕ್ಕಲ್ರಿ ಫ್ರೆಂಡ್ಸ್, ನೀವು ನಾನು ಬೇಕಾದ್ರೆ ನನ್ನ ವೀಡಿಯೋಸ್ಗಳನ್ನು ಹೋದ ವರ್ಷದಿಂದ ತೆಗೆದು ನೋಡ್ರಿ, ನನ್ನ ಟಿಕ್ಟಾಕ್ದಾಗ ನಾನು ವೀಡಿಯೋಸ್ಗಳು ಹಾಕಿದಲ್ರಿ, ಅವನು ಬೇಕಾದ್ರೆ ತೆಗೆದು ನೋಡ್ರಿ. ಎಲ್ಲರಿಗೂ ಇವತ್ತು ಪ್ರತಿಯೊಂದು ಹಬ್ಬಕ್ಕೆ ನೋಡ್ರಿ ಫ್ರೆಂಡ್ಸ್, ಪ್ರತಿಯೊಂದು ಹಬ್ಬಕ್ಕೆ ನನ್ನ ರಾಟಿ ಅದ ನನ್ನ ಮಕ್ಳಿಗೆ ಹೊಸ ಬಟ್ಟೆನೇ ಹಾಕ್ಬೇಕಂತ ಸರ್. ಚೆನ್ನ ಶಂಬರ್ ರೂಪಾಯ್ದ ಬಟ್ಟೆ ತರಲಾಕ್ರಿ ಫ್ರೆಂಡ್ಸ್, ನಾ ರೋಡ್ ಸೈಡ್ದೇ ತರಲಾಕ್ರಿ, ನನ್ನ ಮಕ್ಳಿಗೆ ನಾ ಹೊಸ ಬಟ್ಟೆನೇ ಹಾಕ್ತೀನಿ. ಆದ್ರೆ ನೋಡ್ರಿ ಫ್ರೆಂಡ್ಸ್, ಈ ಸಲ ಹಾಕ್ಲಿಕ್ಕಾಗಲಿಲ್ಲ. ಯಾಕಂದ್ರೆ ನಂದು ಆ ಸಿಚುವೇಶನ್ ಹಾಲತ್ತೇ ಇದ್ದಿದ್ದಿಲ್ಲ ನೋಡ್ರಿ ಫ್ರೆಂಡ್ಸ್. ಲಿಟ್ರಲಿ ನಂಗೆ ಹೆಂಗಲತ್ತಿದ್ ಗೊತ್ತದ ರೀ ಫ್ರೆಂಡ್ಸ, ನಾನು ಪೂರ ನನ್ಗೆ ಉಸಿರಾಟನೇ ಬಂದಾಗ್ಬಿಟ್ಟಿತ್ತು ನೋಡ್ರಿ ಮೊನ್ನೆ ದಿನ ರೀ. ಅದ್ರಾಗ ಬೇರೆ ಅದು ಹಾರ್ಟ್ ಪ್ರಾಬ್ಲಮ್ ಏನು ಸಿಂಟಮ್ಸ್ ಇರ್ತಾವಲ್ರಿ, ಸೇಮ್ ಹಾಗೆ ರೀ. ಇಲ್ಲಿ ಎದೆ ಬಲ್ ಬ್ಯಾನಿ ಆಗೋದು, ಬೆನ್ನಾಗ ಬ್ಯಾನಿ ಆಗೋದು, ಶೋಲ್ಡ್ರ್ ಪೇನ್ ಆಗೋದು, ಸೇಮ್ ಸಿಂಟಮ್ಸು. ನಾ ಅಂದ ಬ್ಯಾಡಪ್ಪ ಇದು ಎದಕ್ಕೆ ಅಂತ ಕೆಸೇನ್ರ ಮತ್ತು ನಾವು ಮತ್ತು ಡಾಕ್ಟ್ರ್ ಬಲ್ಲಿ ಹೋಗಿ ಮತ್ತು ಇಂಜೆಕ್ಷನ್ ಅದು ಹಚ್ಕೊಂಬಂದೆ ಎಲ್ಲ ಮಾಡಿದ್ರು. ಡಾಕ್ಟ್ರ್ ಬೈಲಕತ್ತರು, ನೀ ಭಾಳ ಟೆನ್ಷನ್ ಲಿಟ್ರಲಿ ರೀ, ಪ್ರಾಮಿಸ್ ತಾಯಿ ಆಣೆ ಬೇಕಾದ್ರೆ ನಾಳೆ ಕೇಳಿಸ್ತೀನಿ ಚಿಕ್ಕಿ ಮಿಕ್ಕಿ ಕೈ ನಿಂತಾರೆ, ಪಪ್ಪ ಕೈ ನಿಂತ ಸಂತೋಷನು ಡಾಕ್ಟ್ರ್ ಬೈದೆ ಕಳ್ಸ್ಯಾರ. ಅಕ್ಕಿ ಭಾಳ ಅಂದ್ರೆ ಭಾಳ ಮನ್ಸಿಗೆ ಹಚ್ಕೊಂಡ್ಬಿಟ್ಟ ಮಾತು. ಮತ್ತು ಮ್ಯಾಗಿನಿಂತ ಅಕ್ಕಿ ಭಾಳ ಓವರ್ ಥಿಂಕ್ನು ಮಾಡಕತ್ತಾಳ. ಅಕ್ಕಿನ ತಲೆಗೆ ಒಂದು ಏನೋ ಫಿಕ್ಸ್ ಆಗಿಬಿಟ್ಟದ, ಅದು ಯಾಕೆ ಏನು ಅಂತ ಕೇಸಂದ್ರೆ ನಿಮ್ಮ ಫ್ಯಾಮ್ಲಿ ಮ್ಯಾಟ್ರ್ ನಿಮಗೆ ಗೊತ್ತಿರ್ತಿದ್ದು. ಬಟ್ ಅಂಬಿಕಾ ಮಾತ್ರ ಹಿಂಗೆ ಮಾಡ್ಲಕತ್ ನಿಂತ ಭಾಳ ಡಿಪ್ರೆಷನ್ದಾಗ ಹೋತಾಳೆ ನೋಡಕ್ಕಿ ಅಂತ ಕೇಸಿಂದ ಅಂತ ಸಂತೋಷ ಅಲ್ಲತ್ತಿದ್ದ. ಸಂತೋಷದಾಕಿ ಫಾಲ್ತು ಟೆನ್ಷನ್ ತೋತ ಹಂಗೆ ಹಿಂಗೆ ಅದು ಇದು ಡಾಕ್ಟ್ರ್ ಹೇಳಕತ್ತಿದ್ರು. ತೋ ನಾನು ಡಾಕ್ಟ್ರಿಗೆ ಅಂದ, ನನ್ನ ದೊಡ್ಡ ಟೆನ್ಷನ್ ನನ್ನ ಗಂಡನೇ ಏನಾರೇ ಬೇರೆ ಯಾರೂ ಇಲ್ಲಿ ನೋಡತ್ತನ, ಇವನು ನಗ್ಲತ್ತಿದ ಅವರು ನಗ್ಲಕತ್ತಿರು. ತೋ ನೋಡ್ರಿ, ಕೆಲವೊಂದು ಮಾತು ಇರ್ತಾವಲ್ರಿ, ಹೇಳ್ಕೊಕಾಗಂಗಿಲ್ಲ ರೀ ಫ್ರೆಂಡ್ಸ್, ಲಿಟ್ರಲಿ ಹೇಳ್ಕೊಕಂಗಿಲ್ಲ. ರಕ್ಷಾಬಂಧನ ಅಂದ್ರೆ ನೋಡ್ರಿ ಫ್ರೆಂಡ್ಸ, ಅಣ್ಣ ತಮ್ಮ ಅಕ್ಕ ತಂಗಿ ಒಬ್ರಿಗೊಬ್ರು ರಕ್ಷಣೆ ಮಾಡೋದಂತಾರೆ ರೀ. ತೋ ನನ್ನ ತಮ್ಮದವ್ರು ಅವಾಗ ಸಣ್ಣವರಿದ್ದಾಗ ನಾ ಅವ್ರ ರಕ್ಷಣೆ ಮಾಡಲಿಲ್ಲ, ಅದಕ್ಕೆ ಈಗ ಅವ್ರು ನನ್ನ ರಕ್ಷಣೆ ಮಾಡಲ್ಲ. ಆ ರೈಟ್ಸೇ ಇಲ್ರಿ ಫ್ರೆಂಡ್ಸ್, ನಾನು ಅವ್ರಿಗೆ ಹೇಳಷ್ಟು ಹೌದಿಲ್ರಿ. ಎಲ್ಲ ಕಳ್ಕೊಂಬಿಟ್ಟೀನಿ ರೀ ನಾ ಲವ್ ಮ್ಯಾರೇಜ್ ಆಗಿದ್ದಕ್ಕೆ. ಒಂದಿನ ಎರಡು ದಿನ ಅಲ್ರಿ, ಇದು ಹದಿನಾಲ್ಕು ವರ್ಷಿನ ರಾಖಿ ರೀ. ಒಂದಿನ ಎರಡು ದಿನ ಅಲ್ರಿ, ಇದು ಹದಿನಾಲ್ಕನೇ ವರ್ಷ ನನ್ನ ಮದ್ವೆಯಾಗ ಹದಿನಾಲ್ಕು ಮುಗಿದು ಹದಿನೈದು ಸ್ಟಾರ್ಟ್ ಐತ್ರಿ, ಗೊತ್ತದ ರೀ. ಎರಡು ಸಾವಿರದ ಹನ್ನೊಂದರದಾಗ ಮೇದಾಗ ನಾವು ಮದ್ವೆ ಆಗೀವಿ ರೀ ಫ್ರೆಂಡ್ಸ. ತೋ ಇನ್ನೂ ತನಕ ನಮ್ಮ ತಮ್ಮದವ್ರಿಗೆ ನಾ ರಾಖಿ ಕಟ್ದಿಲ್ಲ, ನಮ್ಮ ಅಣ್ಣದವ್ರಿಗೆ ನಾ ರಾಖಿ ಕಟ್ಟಿಲ್ಲ. ನಮ್ಮ ಪಪ್ಪದವ್ರು ಐದು ಜನ ಅಣ್ಣ ತಮ್ಮದವ್ರು, ಆದ್ರೆ ಭೀ ನಮ್ಮ ಅಣ್ಣದವ್ರು ಎಲ್ಲರೂ ಮಸ್ತ್ ರಾಖಿ ಕಟ್ಟಿಸ್ಕೊತಿರು, ಭಾಳ ಎಂಜಾಯ್ ಮಾಡ್ತಿದ್ರು. ರಾಖಿ ಹಬ್ಬ ಅಂದ್ರೆ ನನಗೆ ಪಂಚಪ್ರಾಣ. ನಮ್ಮ ಮನ್ಯಾಗ ನಾವು ಲಂಬಾಣಿ ಇದ್ದೀವಲ್ರಿ, ನನಗೆ ರಾಖಿ ಹಬ್ಬ ಬಿಟ್ರೆ ದೀಪಾವಳಿ ಹಬ್ಬ ಅಂದ್ರೆ ನನ್ನ ಪಂಚಪ್ರಾಣ ನೋಡ್ರಿ ಫ್ರೆಂಡ್ಸ್. ತೋ ಎಲ್ಲನೂ ಹೋಗ್ಬಿಟ್ಟವ್ರಿಗೆ ನನ್ನ ಲೈಫ್ನಾಗ. ಸುಮ್ಮನೆ ನಗ್ತೀನಿ ಅಂದ್ರೆ ನಗ್ತೀನಿ, ಸುಮ್ಮ ವಿಡಿಯೋ ಮಾಡ್ತೀನಿ ಅಂದ್ರೆ ಮಾಡ್ತೀನಿ. ಯಾಕೆ ಗೊತ್ತದ ರೀ, ಈಗ ಮರ್ತದಾಗ ಬಂದೀವಂದ್ರೆ ನಾಲ್ಕು ಮಂದ್ಯಾಗ ಇದ್ದೀವಂದ್ರೆ ಸಂಧ್ಯಾಗ್ರೆ ಕುಂದ್ರಪ್ಲೆ ಇಲ್ರಿ, ಮಂದ್ಯಾಗೆ ಇರ್ಬೇಕಲ್ರಿ. ಅದಕ್ಕೆ ಕಾರಣಕ್ಕೋಸ್ಕರ ಈಗ ಜಾಸ್ತಿ ವಿಡಿಯೋ ಮಾಡ್ದೆ ಭಾಳ ಲಾಂಗ್ ಆಗ್ಬಿಡ್ತದೆ. ಸೊ ನಿಮಗೆ ಅಗರ್ಸೆ ಏನೆಲ್ಲ ಕ್ವಶನ್ಗಳು ಐತೆ ನಂಗೆ ಡಿ ಎಮ್ದಾಗ ಹೇಳ್ರಿ, ಅದರ ಪರ್ಪಸ್ ವಿಡಿಯೋ ಮಾಡಂದ್ರೆ ನಾ ಮಾಡಿ ಹಾಕ್ತೀನಂತ. ಬಟ್ ಅತಿಯಾಗಿ ನನಗೆ ಯಾರೂ ಫೋರ್ಸ್ ಮಾಡೋಕೆ ಹೋಗ್ಬೇಡ್ರಿ ಲವ್ ಸ್ಟೋರಿ ಹೇಳಂತ. ಯಾಕೆ ಗೊತ್ತದ ರೀ, ಅದು ನನಗೆ ಹೇಳ್ಬೇಡಂತ ಸ್ಟ್ರಿಕ್ಟ್ಲಿ ವಾರ್ನ್ ಮಾಡ್ಯದ್ರಿ ನನಗೆ. ಅದಕ್ಕೋಸ್ಕರ ನಾ ಹೇಳಪ್ಲಿಲ್ಲ. ಬೇರೆಯವ್ರಿಗೂ ಹಂಗೆ ಹೇಳಕ್ಕೆ ನಿಂತಲ್ರಿ, ಯೂತೆ ನನ್ನ ವ್ಯೂ ಅದ ಅಲ್ರಿ ಮಿಲಿಯನ್ದಾಗ ಓಡ್ತಾವೆ, ಬಟ್ ಬೇಡ. ಯಾಕೆ ಗೊತ್ತಾ, ಅದ್ರ ಸಲುವಾಗ ಚಲೋ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಹೊಡೆಸ್ಕೊಂಡಾರ ಬಡಸ್ಕೊಂಡಾರ, ಜೈಲಿಗೆ ಹೋಗ್ಯಾರ, ಒಂದೊಂದು ವರ್ಷ ಜೈಲ್ನಾಗ ಇದ್ದು ಬಂದವ್ರ. ಅದಕ್ಕೋಸ್ಕರ ಅವೆಲ್ಲ ನನಗೆ ತೆಗಿಬೇಕು ಮಾಡ್ಬೇಕನ್ನೋದು ಆಸೆನೇ ಉಳ್ಕೊಂಬಿಟ್ಟಿಲ್ರಿ.
ಯಾಕೋ ನಂಗೆ ದಮ್ನು ಬಂದಂಗೆ ಆಲತ್ತದ್ರಿ ಭಾಳೇ ಭಾಳ. ಖರೆ ಹೇಳ್ಬೇಕಂದ್ರೆ ನನ್ನ ಮಕ್ಕಳ ಸಲುವಾಗಿ ನಾ ಬೆಳಗ್ಗೆ ಎದ್ದೀನಿ ರೀ. ನನ್ನ ಮೂಗು ಹಾಗೆ ಲಿಟ್ರಲಿ ಸೋರ್ಲತ್ತದ ಅಂದ್ರೆ ಹೆಂಗೆ ತೊಗೊಂಡ್ಗೆಸ್ ಅಂದ್ರೆ ಹಾಗೆ ದವಾ ದವಾ ತಿಂದು ಸಂತೋಷ್ನು ಬೈದನ್, ಏನು ರಾಖಿ ಬೇಡ ಪಾಕಿ ಬೇಡ ಅವೆಲ್ಲ ಆಗೋಗೋ ಮಾಡಬೇಡ, ಅವ್ನ ಮುಖನೂ ನೋಡಿರ್ಬೇಕೇ ಅಲ್ರಿ, ಏನು ಬೇಕಾಗಿಲ್ಲ, ನಾವು ಚಂದಿದ್ರೆ ಎಲ್ಲ ಚಂದ ಅನ್ಕೇಸಿ ನಾವು ನಂಗೆ ಬೈಲತ್ತಿದ. ಅಂದ್ರೆ ಭೀ ನಾ ಎದ್ದೀನಿ, ಫಸ್ಟ್ ನೀರಿಗೆ ಇಟ್ಟೀನಿ, ಚಹಾ ಮಾಡಕ್ಕೆ ಇಟ್ಟೀನಿ, ವಾಶ್ರೂಮ್ಕದು ಹೋಗ್ಬಂದು ಫಸ್ಟ್ ಮೈ ತಕ್ಕೊಂಡಿನಿ, ಹಾಗೆ ಬಿಸಿ ಬಿಸಿ ಚಹಾ ಕುಡ್ದೀನಿ. ಮತ್ತಂದ್ರೆ ಗೋಲಿ ತೊಗೊಂಡು ಮತ್ತು ಅವ್ರೇನು ಸ್ನಾನ ಮಾಡಿಸಿದ್ರು, ಮತ್ತು ಅವರೇ ಎಲ್ಲ ಬಡ ಬಡ ಕಸ ಗಿಸ ಒರೆಸ್ಕೊಂಡ್ರು, ಎಲ್ಲ ಮಾಡ್ಕೊಂಡ್ರು. ಎಲ್ಲ ಮನೆಗಿನ ಏನೂ ಒರೆಸಿಲ್ಲ ರೀ, ಯಾಕಂದ್ರೆ ಅವ್ರಿಗೆ ಕೈಲೇ ಆಗಲ್ಲ ರೀ ಫ್ರೆಂಡ್ಸ್. ನಾನು ಮಾಡ್ದಂಗೆ ಮಕ್ಳು ಮಾಡೋಕ್ಕಾಗ್ತದೇನು ರೀ? ಎದೆ ಯಾಕೋ ಭಾಳ ಡಬ ಡಬ ಬಡ್ಕೊಳತ್ತದ ರೀ ನಂದು. ಹಾಗೆ ಎದ್ದು ಕೆಸಿಂದ ಅವ್ರ ಸಲುವಾಗ ಜರ ನಗಬೇಕು, ಜರ ಖುಷಿ ಖುಷಿಯಾಗಿರ್ಬೇಕು, ಜರ ರೆಡಿ ಆಗ್ಬೇಕಂತಂದು. ಬಟ್ ನನ್ನ ಕೈಲಿ ಎಷ್ಟೈತೆ ಅಂದ್ರೆ ಭೀ ಸುರ್ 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 ಮಾಡ್ಕೋತ ಹಂಗೆ ಮಾಡ್ದೆ. ಸಂತೋಷ್ ಬೈಲತ್ತಿರ ಆಮ್ಯಾಗ ಸಾಕು ಬಕ್ಕುಳ ಐತೆ ನೀನು ವಿಡಿಯೋ ಮಾಡೋದೆಲ್ಲ ಆಯ್ತು, ಗಪ್ಪಾಗಿ ಮುಚ್ಕೊಂಡು ಊಟ ಮಾಡಿ ಮಕ್ಕೊನಿ ಅಂತ ಕೇಸಿಂದ ಕುಂದರ್ಸ್ಬಿಟ್ಟಾರೆ ನೋಡ್ರಿ ನನಗೆ. ಸೊ ಈ ರೀತಿ ನಮ್ದು ರಾಖಿ ಹಬ್ಬ ಆಯ್ತು ನೋಡ್ರಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂದ್ರೆ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಾಗ ಬಳಮೆ ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ನನಗೆ ಒಬ್ಬಾಕಿಗೆ ಮ್ಯಾಗ ಮಕ್ಕೊನಿ, ನಾವು ಮೂರು ಜನ ತೆಳಗೆ ಮಕ್ಕೋತಿ ಅಂತ ಮೂರು ಜನ ತೆಳಗೆ ಮಕ್ಕೊಂಡಾರ ನೋಡ್ರಿ. ಯಾಕಂದ್ರೆ ನಾನೇ ಅಂದ್ರೆ ನನಗೆ ಯಾಕೋ ಆರಾಮೇ ಅನ್ಸಲ್ಲಾಗ್ಯದಲ್ರಿ. ಅದಕ್ಕೆ ನಾ ಅಂದ ಬ್ಯಾಡಪ್ಪ ಸುಮ್ಮನೆ ನನ್ನ ನಿಮ್ಮೂರು ಮಂದಿಗೆ ಏನಾರೇ ಆದ್ರೆ ಬ್ಯಾಡೇ ಬೇಡ, ನಾ ಸತ್ತ ಸತ್ತ ನೀವು ಮೂರು ಜನ ಚಂದ ಇರ್ಬೇಕು ಅನ್ಕೇಸಿಂದ ನಾನು ಒಬ್ಬಾಕಿನ ಬೆಡ್ ಮ್ಯಾಗ ಮಕ್ಕೊಲಕತ್ತೀನಿ ರೀ. ಅವ್ರು ಮೂರು ಜನ ತೆಳಗೆ ಮಲ್ಕೊಲತ್ತಾರ ನೋಡ್ರಿ ಫ್ರೆಂಡ್ಸ್. ಮತ್ತು ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಹೌದಿಲ್ಲ? ನಕ್ಕೋತೀರಮ್ಮ ಸಾಯೋ ಟೈಮ್ನಾಗ ನಕ್ಕೋ ಸಾಯ್ಬೇಕು ಮನುಷ್ಯ.